ಓಂ ಶಾಂತಿ. ಮುರಳಿ ದಿನಾಂಕ 12.1.2025. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿ ದಿನಾಂಕ 15.11.2003. ಮಧುಬನ. ಮನಸ್ಸನ್ನು ಏಕಾಗ್ರ ಮಾಡಿ ಏಕಾಗ್ರತೆಯ ಶಕ್ತಿಯ ಮೂಲಕ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಇಂದು ಸರ್ವ ಖಜಾನೆಗಳ ಮಾಲೀಕ ತನ್ನ ನಾಲ್ಕು ಕಡೆಯ ಸಂಪನ್ನ ಮಕ್ಕಳನ್ನು ನೋಡುತ್ತಿದ್ದಾರೆ. ಪ್ರತಿಯೊಂದು ಮಗುವನ್ನು ಸರ್ವ ಖಜಾನೆಗಳಿಂದ ಮಾಲೀಕ ಮಾಡಿದ್ದಾರೆ. ಯಾವ ರೀತಿ ಖಜಾನೆ ಸಿಕ್ಕಿದೆ ಎಂದರೆ ಅದನ್ನು ಮತ್ಯಾರೂ ಕೊಡುವುದಕ್ಕೆ ಸಾಧ್ಯವಿಲ್ಲ. ಅಂದ ಮೇಲೆ ಪ್ರತಿಯೊಬ್ಬರೂ ತನ್ನನ್ನು ಖಜಾನೆಗಳಿಂದ ಸಂಪನ್ನ ಎಂದು ಅನುಭವ ಮಾಡುತ್ತೀರಾ? ಎಲ್ಲದಕ್ಕಿಂತ ಶ್ರೇಷ್ಠ ಖಜಾನೆ ಜ್ಞಾನದ ಖಜಾನೆ, ಶಕ್ತಿಗಳ ಖಜಾನೆ, ಗುಣಗಳ ಖಜಾನೆ, ಜೊತೆ ಜೊತೆಗೆ ತಂದೆ ಹಾಗೂ ಸರ್ವ ಬ್ರಾಹ್ಮಣ ಆತ್ಮಗಳ ಮೂಲಕ ಆಶೀರ್ವಾದಗಳ ಖಜಾನೆ. ಅಂದ ಮೇಲೆ ಈ ಸರ್ವ ಖಜಾನೆಗಳು ಪ್ರಾಪ್ತವಾಗಿದೆಯೇ ಎಂದು ಪರಿಶೀಲನೆ ಮಾಡಿಕೊಳ್ಳಿ. ಸರ್ವ ಖಜಾನೆಗಳಿಂದ ಯಾರು ಸಂಪನ್ನ ಆತ್ಮ ಆಗಿದ್ದಾರೆ ಅವರ ಚಿಹ್ನೆ ಸದಾ ನಯನಗಳಿಂದ, ಮುಖಪುಟದಿಂದ, ನಡವಳಿಕೆಯಿಂದ ಖುಷಿ ಅನ್ಯರಿಗೂ ಅನುಭವವಾಗುತ್ತದೆ. ಯಾವುದೇ ಆತ್ಮ ಸಂಪರ್ಕದಲ್ಲಿ ಬರಲಿ, ಅವರು ಈ ಆತ್ಮ ಅಲೌಕಿಕ ಖುಷಿಯಿಂದ ಅಲೌಕಿಕ ಭಿನ್ನವಾಗಿ ಕಾಣಿಸುತ್ತಾರೆಂದು ಅನುಭವ ಮಾಡುತ್ತಾರೆ. ನಿಮ್ಮ ಖುಷಿಯನ್ನು ನೋಡಿ ಅನ್ಯ ಆತ್ಮಗಳೂ ಸಹ ಸ್ವಲ್ಪ ಸಮಯಕ್ಕಾಗಿ ಖುಷಿಯ ಅನುಭವ ಮಾಡುತ್ತಾರೆ. ಹೇಗೆ ತಾವು ಬ್ರಾಹ್ಮಣ ಆತ್ಮಗಳ ಶ್ವೇತವಸ್ತ್ರ ಎಲ್ಲರಿಗೂ ಎಷ್ಟು ಭಿನ್ನ ಹಾಗೂ ಪ್ರಿಯವೆನಿಸುತ್ತದೆ. ಸ್ವಚ್ಛತೆ, ಸರಳತೆ ಹಾಗೂ ಪವಿತ್ರತೆಯ ಅನುಭವವಾಗುತ್ತದೆ. ದೂರದಿಂದಲೇ ಇವರು ಬ್ರಹ್ಮಕುಮಾರ ಕುಮಾರಿ ಆಗಿದ್ದಾರೆಂದು ತಿಳಿದುಕೊಳ್ಳುತ್ತಾರೆ. ಅದೇ ರೀತಿಯೇ ತಾವು ಬ್ರಾಹ್ಮಣ ಆತ್ಮಗಳ ನಡೆ ಹಾಗೂ ಮುಖಪುಟದಿಂದ ಸದಾ ಖುಷಿಯ ಹೊಳಪು, ಖುಷಿಯಿಂದ ಅರಳಿರುವ ಹೊಳಪು ಕಾಣಿಸಲಿ. ಇಂದು ಸರ್ವ ಆತ್ಮಗಳು ಮಹಾನ್ ದುಃಖಿ ಆಗಿದ್ದಾರೆ. ಅಂತಹ ಆತ್ಮಗಳು ನಿಮ್ಮ ಖುಷಿಯಿಂದ ಅರಳಿರುವ ಮುಖಪುಟವನ್ನು ನೋಡಿ, ನಡೆಯನ್ನು ನೋಡಿ ಒಂದು ಘಳಿಗೆಯ ಖುಷಿಯ ಅನುಭೂತಿ ಮಾಡಲಿ.
ಉದಾಹರಣೆಗೆ, ಬಾಯಾರಿದ ಆತ್ಮಕ್ಕೆ ಒಂದು ವೇಳೆ ಒಂದು ಹನಿ ನೀರು ಸಿಕ್ಕಿದರೆ ಎಷ್ಟೊಂದು ಖುಷಿ ಆಗುತ್ತಾರೆ. ಅದೇ ರೀತಿ ಖುಷಿಯ ಹನಿ ಆತ್ಮಗಳಿಗೆ ಬಹಳ ಅವಶ್ಯಕತೆ ಇದೆ. ಆ ರೀತಿ ಸರ್ವ ಖಜಾನೆಗಳಿಂದ ಸದಾ ಸಂಪನ್ನರಿರಿ. ಪ್ರತಿಯೊಂದು ಬ್ರಾಹ್ಮಣ ಆತ್ಮ ಸ್ವಯಂವನ್ನು ಸರ್ವ ಖಜಾನೆಗಳಿಂದ ಸದಾ ಸಂಪನ್ನವೆಂದು ಅನುಭವ ಮಾಡುತ್ತೀರೋ ಅಥವಾ ಕೆಲವೊಮ್ಮೆನೋ? ಖಜಾನೆ ಅವಿನಾಶಿ ಆಗಿದೆ, ಕೊಡುವಂತಹ ದಾತನೂ ಅವಿನಾಶಿ ಆಗಿದ್ದಾರೆ. ಅಂದ ಹಾಗೆ ಅವಿನಾಶಿ ಆಗಿ ಇರಬೇಕು. ಏಕೆಂದರೆ ನಿಮ್ಮಂತಹ ಅಲೌಕಿಕ ಖುಷಿ ಇಡೀ ಕಲ್ಪದಲ್ಲಿ ನೀವು ಬ್ರಾಹ್ಮಣರ ಹೊರತು ಯಾರಿಗೂ ಪ್ರಾಪ್ತವಾಗುವುದಿಲ್ಲ. ಈಗಿನ ಈ ಅಲೌಕಿಕ ಖುಷಿ ಅರ್ಧಕಲ್ಪ ಪ್ರಾಲಬ್ಧದ ರೂಪದಲ್ಲಿ ನಡೆಯುತ್ತದೆ. ಅಂದ ಮೇಲೆ ಎಲ್ಲರೂ ಖುಷಿ ಆಗಿದ್ದಾರೆ. ಇದರಲ್ಲಂತೂ ಎಲ್ಲರೂ ಕೈಯನ್ನು ಎತ್ತಿದರು. ಸರಿ, ಎಲ್ಲರೂ ಖುಷಿಯಾಗಿದ್ದೀರಾ? ಕೆಲವೊಮ್ಮೆ ಅಂತೂ ಖುಷಿ ಹೋಗುವುದಿಲ್ಲವೇ? ಕೆಲವೊಮ್ಮೆ ಹೋಗುತ್ತದೆಯೇನು? ಖುಷಿಯಾಗಿರುತ್ತೀರಿ, ಆದರೆ ಸದಾ ಏಕರಸ, ಅದರಲ್ಲಿ ಅಂತರ ಬರುತ್ತದೆ. ಖುಷಿಯಾಗಿ ಇರುತ್ತೀರಿ, ಆದರೆ ಶೇಕಡಾಂಶದಲ್ಲಿ ವ್ಯತ್ಯಾಸ ಬರುತ್ತದೆ. ಬಾಪ್ದಾದ ಆಟೋಮೆಟಿಕ್ ಟಿವಿಯಿಂದ ಎಲ್ಲ ಮಕ್ಕಳ ಮುಖಪುಟವನ್ನು ನೋಡುತ್ತಿರುತ್ತಾರೆ. ಆಗ ಏನು ಕಾಣಿಸುತ್ತದೆ? ಒಂದು ದಿನ ನೀವು ನಿಮ್ಮ ಖುಷಿಯ ಚಾರ್ಟನ್ನು ಪರಿಶೀಲಿಸಿಕೊಳ್ಳಿ. ಅಮೃತ ವೇಳೆಯಿಂದ ಹಿಡಿದು ರಾತ್ರಿಯವರೆಗೆ ಒಂದೇ ರೀತಿಯ ಖುಷಿಯ ಶೇಕಡಾಂಶ ಇರುತ್ತದೆಯೇ ಅಥವಾ ಬದಲಾಗುತ್ತದೆಯೇ? ಚೆಕ್ ಮಾಡಿಕೊಳ್ಳುವುದಕ್ಕಂತೂ ಬರುತ್ತದೆ ತಾನೆ? ಇತ್ತೀಚೆಗೆ ನೋಡಿ, ವಿಜ್ಞಾನದ್ದು ಸಹ ಚೆಕಿಂಗ್ನ ಮಷೀನನ್ನು ಬಹಳ ತೀವ್ರ ಮಾಡಿಬಿಟ್ಟಿದ್ದಾರೆ. ಅಂದ ಮೇಲೆ ತಾವು ಕೂಡ ಚೆಕ್ ಮಾಡಿಕೊಳ್ಳಿ ಹಾಗೂ ಅವಿನಾಶಿ ಮಾಡಿಕೊಳ್ಳಿ. ಬಾಪ್ದಾದ ಎಲ್ಲ ಮಕ್ಕಳ ವರ್ತಮಾನ ಪುರುಷಾರ್ಥವನ್ನು ಚೆಕ್ ಮಾಡಿದರು. ಪುರುಷಾರ್ಥವನ್ನು ಎಲ್ಲರೂ ಮಾಡುತ್ತಿದ್ದಾರೆ. ಕೆಲವರು ಯಥಾಶಕ್ತಿ, ಕೆಲವರು ಶಕ್ತಿಶಾಲಿ. ಅಂದ ಮೇಲೆ ಇಂದು ಬಾಪ್ದಾದ ಎಲ್ಲ ಮಕ್ಕಳ ಮನಸ್ಸಿನ ಸ್ಥಿತಿಯನ್ನು ಚೆಕ್ ಮಾಡಿದರು. ಏಕೆಂದರೆ ಮನ್ಮನಾಭವವೇ ಮುಖ್ಯವಾಗಿದೆ. ಸೇವೆಯಲ್ಲಿಯೂ ನೋಡಿದಾಗ ಮನಸಾ ಸೇವೆ ಶ್ರೇಷ್ಠ ಸೇವೆ ಆಗಿದೆ. ಮನ್ಜೀತ್ ಜಗಜ್ಜೀತ್ ಎಂದು ಹೇಳುತ್ತೀರಿ. ಅಂದ ಮೇಲೆ ಮನಸ್ಸಿನ ವೇಗವನ್ನು ಚೆಕ್ ಮಾಡಿದ್ದೀರಾ? ಆಗ ಏನನ್ನು ನೋಡಿದ್ದೀರಿ? ಮನಸ್ಸಿನ ಮಾಲೀಕ ಆಗಿ ಮನಸ್ಸನ್ನು ನಡೆಸುತ್ತೀರಿ. ಆದರೆ ಕೆಲವೊಮ್ಮೆ ಮನಸ್ಸು ನಿಮ್ಮನ್ನು ನಡೆಸುತ್ತದೆಯೋ? ಮನಸ್ಸು ಪರವಶವನ್ನಾಗಿ ಮಾಡಿಬಿಡುತ್ತದೆ. ಬಾಪ್ ದಾದಾ ನೋಡಿದ್ದಾರೆ, ಮನಸ್ಸಿನ ಪ್ರೀತಿಯನ್ನು ಬೆಳೆಸುತ್ತಾರೆ. ಆದರೆ ಮನದ ಸ್ಥಿತಿ ಏಕಾಗ್ರವಾಗುವುದಿಲ್ಲ. ವರ್ತಮಾನ ಸಮಯ ಮನಸ್ಸಿನ ಏಕಾಗ್ರತೆ ಏಕರಸ ಸ್ಥಿತಿಯ ಅನುಭವ ಮಾಡಿಸುತ್ತದೆ. ಈಗ ಫಲಿತಾಂಶದಲ್ಲಿ ನೋಡಿದರು ಮನಸ್ಸನ್ನು ಏಕಾಗ್ರ ಮಾಡಲು ಬಯಸುತ್ತೀರಿ, ಆದರೆ ಮಧ್ಯ ಮಧ್ಯದಲ್ಲಿ ಅಲೆದಾಡುತ್ತದೆ. ಏಕಾಗ್ರತೆಯ ಶಕ್ತಿ ಅವ್ಯಕ್ತ ಫರಿಷ್ಠಾ ಸ್ಥಿತಿಯ ಅನುಭವವನ್ನು ಸಹಜವಾಗಿ ಮಾಡಿಸುತ್ತದೆ. ಮನಸ್ಸು ಅಲೆದಾಡುತ್ತದೆ. ವ್ಯರ್ಥ ವಿಚಾರಗಳಲ್ಲಾದರೂ ಆಗಿರಬಹುದು, ವ್ಯರ್ಥ ಸಂಕಲ್ಪಗಳಲ್ಲಾದರೂ ಆಗಿರಬಹುದು, ವ್ಯರ್ಥ ವ್ಯವಹಾರದಲ್ಲಾದರೂ ಆಗಿರಬಹುದು. ಉದಾಹರಣೆಗೆ ಕೆಲವರಿಗೆ ಶರೀರದಿಂದಲೂ ಏಕಾಗ್ರವಾಗಿದ್ದು ಕುಳಿತುಕೊಳ್ಳುವ ಅಭ್ಯಾಸ ಇರುವುದಿಲ್ಲ, ಕೆಲವರಿಗೆ ಇರುತ್ತದೆ. ಅಂದ ಮೇಲೆ ಮನಸ್ಸನ್ನು ಎಲ್ಲಿ ಬೇಕೋ, ಹೇಗೆ ಬೇಕೋ, ಎಷ್ಟು ಸಮಯ ಬಯಸುತ್ತೀರೋ ಅಷ್ಟು ಅದೇ ರೀತಿ ಏಕಾಗ್ರವಾಗಿ ಇರುವುದು, ಇದಕ್ಕೆ ಮನಸ್ಸು ವಶದಲ್ಲಿದೆ ಎನ್ನುತ್ತಾರೆ. ಏಕಾಗ್ರತೆಯ ಶಕ್ತಿ, ಮಾಲೀಕತನದ ಶಕ್ತಿ ಸಹಜವಾಗಿ ನಿರ್ವಿಘ್ನವನ್ನಾಗಿ ಮಾಡಿಬಿಡುತ್ತದೆ. ಯುದ್ಧ ಮಾಡಬೇಕಾಗುವುದಿಲ್ಲ. ಏಕಾಗ್ರತೆಯ ಶಕ್ತಿಯಿಂದ ಸ್ವತಃವೇ ಒಬ್ಬ ತಂದೆ ಬಿಟ್ಟರೆ ಬೇರೆ ಯಾರೂ ಇಲ್ಲ ಎಂಬ ಈ ಅನುಭೂತಿ ಆಗುತ್ತದೆ, ಸ್ವತಃವಾಗುತ್ತದೆ. ಶ್ರಮ ಪಡಬೇಕಿರುವುದಿಲ್ಲ. ಏಕಾಗ್ರತೆಯ ಶಕ್ತಿಯಿಂದ ಸ್ವತಃವೇ ಏಕರಸ ಫರಿಷ್ಠಾ ಸ್ವರೂಪದ ಅನುಭೂತಿ ಆಗುತ್ತದೆ. ಬ್ರಹ್ಮ ತಂದೆಯೊಂದಿಗೆ ಪ್ರೀತಿ ಇದೆ ತಾನೆ? ಅಂದ ಮೇಲೆ ಬ್ರಹ್ಮ ತಂದೆ ಸಮಾನರಾಗಬೇಕು, ಅಂದರೆ ಫರಿಷ್ಠೆಯಾಗಬೇಕು. ಏಕಾಗ್ರತೆಯ ಶಕ್ತಿಯಿಂದ ಸ್ವತಃವೇ ಸರ್ವರ ಪ್ರತಿ ಸ್ನೇಹ, ಕಲ್ಯಾಣ, ಗೌರವದ ವೃತ್ತಿ ಇದ್ದೇ ಇದೆ. ಏಕೆಂದರೆ ಏಕಾಗ್ರತೆ ಅಂದರೆ ಸ್ವಮಾನದ ಸ್ಥಿತಿ. ಫರಿಷ್ಠಾ ಸ್ಥಿತಿ ಸ್ವಮಾನ ಆಗಿದೆ. ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದ್ದೀರಿ, ವರ್ಣನೆಯನ್ನೂ ಸಹ ಮಾಡುತ್ತೀರಿ. ಅದೇ ರೀತಿ ಸಂಪನ್ನತೆಯ ಸಮಯ ಸಮೀಪ ಬರುತ್ತಿದೆ ಅಂದ ಮೇಲೆ ಏನನ್ನು ನೋಡಿದ್ದೀರಿ? ನಡೆಯುತ್ತಾ ಓಡಾಡುತ್ತಾ ಫರಿಷ್ಠಾರೂಪ.
ದೇಹಭಾನರಹಿತ ದೇಹದ ಫೀಲಿಂಗ್ ಬರುತ್ತಿತ್ತೇನು? ಎದುರಿಗೆ ಹೋಗುತ್ತಿದ್ದಾಗ ದೇಹ ಕಾಣಲು ಬರುತ್ತಿತ್ತೋ ಅಥವಾ ಫರಿಷ್ಠಾ ರೂಪ ಅನುಭವವಾಗುತ್ತಿತ್ತೋ? ಕರ್ಮವನ್ನು ಮಾಡುತ್ತಲೂ, ಮಾತನಾಡುತ್ತಲೂ, ಡೈರೆಕ್ಷನ್ ಕೊಡುತ್ತಲೂ, ಉತ್ಸಾಹ ಉಲ್ಲಾಸವನ್ನು ಹೆಚ್ಚಿಸುತ್ತಲೂ ದೇಹದಿಂದ ಭಿನ್ನ ಸೂಕ್ಷ್ಮ ಪ್ರಕಾಶ ರೂಪದ ಅನುಭೂತಿ ಮಾಡಿದಿರಿ. ಹೇಳುತ್ತೀರಿ ತಾನೆ, ಬ್ರಹ್ಮ ಬಾಬಾ ಮಾತನಾಡುತ್ತಾ ಮಾತನಾಡುತ್ತಾ ಈ ರೀತಿ ಅನಿಸುತ್ತಿತ್ತು, ಒಂದು ರೀತಿ ಮಾತನಾಡುತ್ತಿದ್ದಾರೆ, ಆದರೆ ಇಲ್ಲಿ ಇಲ್ಲ ಎಂಬಂತೆ ನೋಡುತ್ತಿದ್ದಾರೆ, ಆದರೆ ದೃಷ್ಟಿ ಅಲೌಕಿಕ ಆಗಿದೆ. ಇದು ಸ್ಥೂಲ ದೃಷ್ಟಿ ಅಲ್ಲ, ದೇಹ ಭಾನದಿಂದ ಭಿನ್ನ. ಅನ್ಯರಿಗೂ ದೇಹದ ಭಾನ ಬರಬಾರದು, ಭಿನ್ನವಾದ ರೂಪ ಕಾಣಿಸಲಿ. ಇದಕ್ಕೆ ದೇಹದಲ್ಲಿರುತ್ತ ಫರಿಷ್ಠಾ ಸ್ವರೂಪ ಎನ್ನುತ್ತಾರೆ. ಪ್ರತಿಯೊಂದು ಮಾತಿನಲ್ಲಿ, ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಕರ್ಮದಲ್ಲಿ ಭಿನ್ನತನ ಅನುಭವವಾಗಲಿ. ಇವರು ಮಾತನಾಡುತ್ತಿದ್ದಾರೆ, ಆದರೆ ಭಿನ್ನ ಪ್ರಿಯವೆನಿಸುತ್ತದೆ. ಆತ್ಮಿಕ ಪ್ರೀತಿ. ಆ ರೀತಿ ಫರಿಷ್ಠಾತನದ ಅನುಭೂತಿಯನ್ನು ಸ್ವಯಂ ಸಹ ಮಾಡಿದರು ಹಾಗೂ ಅನ್ಯರಿಗೂ ಮಾಡಿಸಿದರು. ಏಕೆಂದರೆ ಫರಿಷ್ಠೆ ಆಗದ ಹೊರತು ದೇವತೆ ಆಗಲು ಸಾಧ್ಯವಿಲ್ಲ. ಫರಿಷ್ಠೆಯಿಂದ ದೇವತೆ ಆಗಿದ್ದಾರೆ. ಅಂದ ಮೇಲೆ ನಂಬರ್ 1 ಬ್ರಹ್ಮನ ಆತ್ಮ ಪ್ರತ್ಯಕ್ಷವಾಗಿ ಸಾಕಾರ ರೂಪದಲ್ಲಿಯೂ ಫರಿಷ್ಠಾ ಜೀವನದ ಅನುಭವ ಮಾಡಿಸಿದರು ಹಾಗೂ ಫರಿಷ್ಠಾ ಸ್ವರೂಪ ಆದರು. ಅದೇ ಫರಿಷ್ಠಾ ರೂಪದ ಜೊತೆ ತಾವೆಲ್ಲರೂ ಫರಿಷ್ಠೆ ಆಗಿ ಪರಮಧಾಮಕ್ಕೆ ಹೋಗಬೇಕು. ಅಂದ ಮೇಲೆ ಇದಕ್ಕಾಗಿ ಮನಸ್ಸಿನ ಏಕಾಗ್ರತೆಯ ಮೇಲೆ ಗಮನ ನೀಡಿ, ಆಜ್ಞೆಯನುಸಾರವಾಗಿ ಮನಸ್ಸನ್ನು ನಡೆಸಿ. ಮಾಡಬೇಕಿರುವಾಗ ಮನಸ್ಸಿನ ಮೂಲಕ ಕರ್ಮ ಆಗುವುದು, ಮಾಡಬಾರದು ಹಾಗೂ ಮನಸ್ಸು ಹೇಳುವುದು ಮಾಡು ಎಂದು, ಇದು ಮಾಲೀಕತನ ಅಲ್ಲ. ಈಗ ಕೆಲವು ಮಕ್ಕಳು ಬಯಸುವುದಿಲ್ಲ, ಆದರೆ ಆಗಿ ಹೋಯಿತು ಎಂದು ಹೇಳುತ್ತಾರೆ. ಯೋಚಿಸುವುದಿಲ್ಲ, ಆದರೆ ಆಗಿ ಹೋಯಿತು. ಮಾಡಬಾರದು, ಆದರೆ ಆಗಿ ಹೋಯಿತು. ಇದು ಮನಸ್ಸಿನ ವಶೀಭೂತ ಸ್ಥಿತಿ ಆಗಿದೆ. ಅಂದ ಮೇಲೆ ಆ ರೀತಿ ಸ್ಥಿತಿ ಚೆನ್ನಾಗಿಯಂತೂ ಅನಿಸುವುದಿಲ್ಲ ತಾನೆ? ಬ್ರಹ್ಮ ತಂದೆಯನ್ನು ಅನುಸರಣೆ ಮಾಡಿ.
ಬ್ರಹ್ಮ ತಂದೆಯನ್ನು ನೋಡಿದಿರಿ. ಸಮ್ಮುಖದಲ್ಲಿ ನಿಂತುಕೊಳ್ಳುತ್ತಿದ್ದಾಗ ಯಾವ ಅನುಭವವಾಗುತ್ತಿತ್ತು? ಫರಿಷ್ಠೆಯಾಗಿ ನಿಂತಿದ್ದಾರೆ, ಫರಿಷ್ಠೆಯಾಗಿ ದೃಷ್ಟಿಯನ್ನು ಕೊಡುತ್ತಿದ್ದಾರೆ. ಅಂದ ಮೇಲೆ ಮನಸ್ಸಿನ ಏಕಾಗ್ರತೆಯ ಶಕ್ತಿ ಸಹಜವಾಗಿ ಫರಿಷ್ಠೆಯನ್ನಾಗಿ ಮಾಡಿಬಿಡುತ್ತದೆ. ಬ್ರಹ್ಮ ತಂದೆ ಸಹ ಮಕ್ಕಳಿಗೆ ಇದನ್ನೇ ಹೇಳುತ್ತಾರೆ, ಸಮಾನರಾಗಿ ಎಂದು, ನಿರಾಕಾರಿಯಾಗಿ ಎಂದು ಶಿವ ತಂದೆ ಹೇಳುತ್ತಾರೆ. ಫರಿಷ್ಠೆ ಆಗಿ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಅಂದ ಮೇಲೆ ಏನೆಂದು ತಿಳಿದುಕೊಂಡಿದ್ದೀರಿ? ಫಲಿತಾಂಶದಲ್ಲಿ ಏನನ್ನು ನೋಡಿದ್ದೀರಿ? ಮನಸ್ಸಿನ ಏಕಾಗ್ರತೆ ಕಡಿಮೆ ಇದೆ. ಮಧ್ಯ ಮಧ್ಯದಲ್ಲಿ ಬಹಳ ಪರಿಕ್ರಮಣ ಹಾಕುತ್ತಾರೆ. ಮನಸ್ಸು ಅಲೆದಾಡುತ್ತದೆ. ಎಲ್ಲಿಗೆ ಹೋಗಬಾರದು ಅಲ್ಲಿಗೆ ಹೋಗುತ್ತದೆಂದರೆ ಅದಕ್ಕೆ ಏನೆಂದು ಹೇಳುವುದು? ಅಲೆದಾಡುವುದು ಎನ್ನುತ್ತಾರೆ ತಾನೆ. ಅಂದ ಮೇಲೆ ಏಕಾಗ್ರತೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಮಾಲೀಕತನದ ಸ್ಟೇಜ್ನ ಸೀಟ್ನಲ್ಲಿ ಸೆಟ್ ಆಗಿರಿ. ಸೀಟ್ನಲ್ಲಿದ್ದಾಗ ಅಪ್ಸೆಟ್ ಆಗುವುದಿಲ್ಲ. ಸೆಟ್ ಆಗಿಲ್ಲವೆಂದರೆ ಅಪ್ಸೆಟ್ ಆಗುತ್ತಾರೆ. ಅಂದ ಮೇಲೆ ಭಿನ್ನ ಭಿನ್ನ ಶ್ರೇಷ್ಠ ಸ್ಥಿತಿಗಳ ಸೀಟ್ನಲ್ಲಿ ಸೆಟ್ ಇರಿ. ಇದಕ್ಕೆ ಏಕಾಗ್ರತೆಯ ಶಕ್ತಿ ಎನ್ನುತ್ತಾರೆ. ಸರಿ ಇದೆಯೇ? ಬ್ರಹ್ಮ ತಂದೆಯೊಂದಿಗೆ ಪ್ರೀತಿ ಇದೆ ತಾನೆ? ಎಷ್ಟು ಪ್ರೀತಿ ಇದೆ? ಎಷ್ಟು? ಬಹಳ ಪ್ರೀತಿ ಇದೆ. ಅಂದ ಮೇಲೆ ಪ್ರೀತಿಯ ಪ್ರತ್ಯುತ್ತರ ತಂದೆಗೆ ಏನನ್ನು ಕೊಡುತ್ತೀರಿ? ತಂದೆಯದ್ದು ಪ್ರೀತಿ ಇದೆ, ಆದ್ದರಿಂದ ತಾನೇ ನಿಮ್ಮದು ಪ್ರೀತಿ ಇದೆ ಅಲ್ಲವೇ? ಅಂದ ಮೇಲೆ ರಿಟರ್ನ್ ಏನನ್ನು ಕೊಟ್ಟಿರಿ? ಸಮಾನರಾಗಬೇಕು. ಇದೇ ರಿಟರ್ನ್ ಆಗಿದೆ. ಒಳ್ಳೆಯದು. ಡಬಲ್ ವಿದೇಶಿಯರೂ ಸಹ ಬಂದಿದ್ದಾರೆ. ಒಳ್ಳೆಯದು. ಡಬಲ್ ವಿದೇಶಿಯರಿಂದಲೂ ಮಧುಬನ ಶೃಂಗಾರವಾಗುತ್ತದೆ. ಇಂಟರ್ನ್ಯಾಷನಲ್ ಆಗುತ್ತದೆಯಲ್ಲವೇ? ನೋಡಿ, ಮಧುಬನದಲ್ಲಿ ವರ್ಗೀಕರಣದ ಸೇವೆ ನಡೆಯುತ್ತದೆ. ಅದರಿಂದ ನಾಲ್ಕಾರು ಕಡೆ ಶಬ್ದ ಹರಡುತ್ತದೆ. ನೀವು ನೋಡುತ್ತೀರಿ, ಎಂದಿನಿಂದ ಈ ವರ್ಗೀಕರಣದ ಸೇವೆ ಶುರು ಮಾಡಿದ್ದೀರಿ, ಆಗ ವಿಐಪಿ ಕ್ವಾಲಿಟಿಯಲ್ಲಿ ಶಬ್ದ ಹೆಚ್ಚು ಹರಡಿದೆ. ವಿವಿಐಪಿಯ ವಿಚಾರದ್ದಂತೂ ವಿಚಾರ ಬಿಡಿ, ಅವರುಗಳಿಗೆ ಪುರ್ಸೊತ್ತು ಎಲ್ಲಿದೆ? ಹಾಗೂ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ, ಅದರಲ್ಲಿಯೂ ಶಬ್ದವಂತೂ ಹರಡುತ್ತದೆ. ಈಗ ದೆಹಲಿ ಹಾಗೂ ಕಲ್ಕತ್ತಾ ಮಾಡುತ್ತಿದ್ದಾರಲ್ಲವೇ? ಒಳ್ಳೆಯ ಪ್ಲಾನ್ ಮಾಡುತ್ತಿದ್ದಾರೆ. ಶ್ರಮವನ್ನೂ ಸಹ ಚೆನ್ನಾಗಿ ಪಡುತ್ತಿದ್ದಾರೆ. ಬಾಪ್ ದಾದಾರವರ ಬಳಿ ಸಮಾಚಾರ ತಲುಪುತ್ತಿರುತ್ತದೆ. ದೆಹಲಿಯ ಶಬ್ದ ವಿದೇಶದವರೆಗೆ ತಲುಪಬೇಕು. ಮೀಡಿಯಾದವರು ಏನು ಮಾಡುತ್ತಾರೆ? ಕೇವಲ ಭಾರತದವರೆಗೆ. ವಿದೇಶದಿಂದ ಶಬ್ದ ಬರಲಿ, ದೆಹಲಿಯಲ್ಲಿ ಈ ಕಾರ್ಯಕ್ರಮ ಆಗಿದೆ, ಕಲ್ಕತ್ತಾದಲ್ಲಿ ಈ ಕಾರ್ಯಕ್ರಮ ಆಗಿದೆ ಎಂದು. ಅಲ್ಲಿಯ ಶಬ್ದ ಈ ಭಾರತದಲ್ಲಿ ಬರಬೇಕು. ಭಾರತದ ಕುಂಭಕರ್ಣರನ್ನಂತೂ ವಿದೇಶದಿಂದ ಜಾಗೃತಪಡಿಸಬೇಕು ತಾನೆ. ಅಂದ ಮೇಲೆ ವಿದೇಶದ ಸಮಾಚಾರದ ಮಹತ್ವ ಇರುತ್ತದೆ. ಕಾರ್ಯಕ್ರಮ ಭಾರತದಲ್ಲಿ ಆಗಲಿ ಹಾಗೂ ಸಮಾಚಾರ ವಿದೇಶದ ದಿನಪತ್ರಿಕೆಯಿಂದ ತಲುಪಲಿ, ಆಗ ಹರಡುತ್ತದೆ. ಭಾರತದ ಶಬ್ದ ವಿದೇಶದಲ್ಲಿ ತಲುಪಲಿ ಹಾಗೂ ವಿದೇಶದ ಶಬ್ದ ಭಾರತದಲ್ಲಿ ತಲುಪಲಿ, ಅದರ ಪ್ರಭಾವವಾಗುತ್ತದೆ. ಒಳ್ಳೆಯದು. ಕಾರ್ಯಕ್ರಮವನ್ನೇನೋ ಮಾಡುತ್ತಿದ್ದಾರೆ, ಚೆನ್ನಾಗಿ ಮಾಡುತ್ತಿದ್ದಾರೆ. ಬಾಪ್ ದಾದಾರವರು ದೆಹಲಿಯವರಿಗೂ ಸಹ ಪ್ರೀತಿಯ ಶ್ರಮದ ಶುಭಾಶಯವನ್ನು ಕೊಡುತ್ತಾರೆ. ಕಲ್ಕತ್ತಾದವರಿಗೂ ಇನ್ ಅಡ್ವಾನ್ಸ್ ಶುಭಾಶಯ ಆಗಿದೆ. ಏಕೆಂದರೆ ಸಹಯೋಗ, ಸ್ನೇಹ ಮತ್ತು ಧೈರ್ಯ ಯಾವಾಗ ಮೂರು ವಿಚಾರಗಳು ಸಿಗುತ್ತದೆ, ಆಗ ಶಬ್ದ ಮೊಳಗುತ್ತದೆ, ಶಬ್ದ ಹರಡುತ್ತದೆ. ಏಕೆ ಹರಡುವುದಿಲ್ಲ? ಈಗ ಮೀಡಿಯಾದವರು ಈ ಚಮತ್ಕಾರ ಮಾಡಬೇಕು. ಎಲ್ಲರನ್ನೂ ಟಿವಿಯಲ್ಲಿ ನೋಡಿದರು. ಈ ಟಿವಿಯಲ್ಲಿ ಬಂದೆವು. ಕೇವಲ ಇದು ಅಲ್ಲ, ಅದಂತೂ ಭಾರತದಲ್ಲಿ ಬರುತ್ತಿದೆ. ಈಗ ಬೇರೆ ವಿದೇಶದವರೆಗೂ ತಲುಪಿಸಿ. ಈಗ ನೋಡುತ್ತೇವೆ, ಈ ವರ್ಷ ಶಬ್ದವನ್ನು ಹರಡುವ ಧೈರ್ಯ ಎಷ್ಟು ಹಾಗೂ ಜೋರಾಗಿ ಆಚರಿಸುತ್ತೀರಿ. ಬಾಪ್ ದಾದಾರವರಿಗೆ ಸಮಾಚಾರ ಸಿಕ್ಕಿದೆ. ಡಬಲ್ ವಿದೇಶಿಯರಿಗೂ ಬಹಳ ಉತ್ಸಾಹ ಇದೆ, ಇದೆ ಅಲ್ಲವೇ? ಒಳ್ಳೆಯದು. ಒಬ್ಬಿಬ್ಬರನ್ನು ನೋಡಿ ಹಾಗೂ ಉತ್ಸಾಹ ಬರುತ್ತದೆ. ಯಾರು ಮೊದಲಿಗರೋ ಅವರು ಬ್ರಹ್ಮನ ಸಮಾನ. ಅಂದ ಮೇಲೆ ದಾದಿಯರಿಗೂ ಸಂಕಲ್ಪ ಬರುತ್ತದೆ. ವ್ಯಸ್ತವಾಗಿಟ್ಟುಕೊಳ್ಳುವ ವಿಧಾನ ಚೆನ್ನಾಗಿ ಬರುತ್ತದೆ. ಒಳ್ಳೆಯದು. ನಿಮಿತ್ತ ಆಗಿದ್ದೀರಲ್ಲವೇ? ಸರಿ, ಎಲ್ಲರೂ ಹಾರುವ ಕಲೆಯವರಲ್ಲವೇ? ಹಾರುವ ಕಲೆ ಫಾಸ್ಟ್ ಕಲೆ ಆಗಿದೆ. ಏರುವ ಕಲೆ, ಈ ಏರುವ ಕಲೆ ಫಾಸ್ಟ್ ಕಲೆ ಅಲ್ಲ. ಹಾರುವ ಕಲೆ ಫಾಸ್ಟ್ ಸಹ ಆಗಿದೆ ಹಾಗೂ ಫಸ್ಟ್ ತೆಗೆದುಕೊಳ್ಳುವಂಥದ್ದು ಆಗಿದೆ. ಒಳ್ಳೆಯದು.
ಮಾತೆಯರು ಏನು ಮಾಡುತ್ತೀರಿ? ಮಾತೆಯರು ತನ್ನ ಸಹಪಾಠಿಗಳನ್ನು ಜಾಗೃತಪಡಿಸಿ. ಕಡೇ ಪಕ್ಷ ಮಾತೆಯರ್ಯಾರೂ ದೂರನ್ನು ಕೊಡುವಂಥವರು ಉಳಿದುಕೊಳ್ಳಬಾರದು. ಮಾತೆಯರ ಸಂಖ್ಯೆ ಸದಾ ಹೆಚ್ಚು ಇರುತ್ತದೆ. ಬಾಪ್ ದಾದಾರವರಿಗೆ ಖುಷಿ ಇರುತ್ತದೆ ಹಾಗೂ ಈ ಗ್ರೂಪ್ನಲ್ಲಿ ಎಲ್ಲರ ಸಂಖ್ಯೆ ಚೆನ್ನಾಗಿ ಬಂದಿದ್ದಾರೆ. ಕುಮಾರಿಯರ ಸಂಖ್ಯೆ ಸಹ ಬಹಳ ಚೆನ್ನಾಗಿ ಬಂದಿದ್ದಾರೆ. ನೋಡಿ, ಕುಮಾರರು ತನ್ನ ಸಹಪಾಠಿಗಳನ್ನು ಜಾಗೃತಪಡಿಸಿ. ಒಳ್ಳೆಯದು. ಕುಮಾರರು ಈ ಚಮತ್ಕಾರವನ್ನು ತೋರಿಸಲಿ. ಸ್ವಪ್ನ ಮಾತ್ರ ಪವಿತ್ರತೆಯಲ್ಲಿ ಪರಿಪಕ್ವ ಆಗಿದ್ದಾರೆ ಎಂದು ಬಾಪ್ ದಾದಾರವರು ವಿಶ್ವದಲ್ಲಿ ಚಾಲೆಂಜ್ ಮಾಡಿ ಹೇಳಿದ್ದಾರೆ. ಬ್ರಹ್ಮಕುಮಾರ್, ಯೂತ್ ಕುಮಾರ್, ಡಬಲ್ ಕುಮಾರ್ ಇದ್ದಾರಲ್ಲವೇ? ಬ್ರಹ್ಮಕುಮಾರ್ ಸಹ ಇದ್ದೀರಿ ಹಾಗೂ ಶರೀರದಲ್ಲಿಯೂ ಕುಮಾರರಾಗಿದ್ದೀರಿ. ಅಂದ ಮೇಲೆ ಪವಿತ್ರತೆಯ ಪರಿಭಾಷೆ ಪ್ರಾಕ್ಟಿಕಲ್ನಲ್ಲಿದ್ದೀರಿ. ಅಂದ ಮೇಲೆ ಆಜ್ಞೆ ಮಾಡಿ, ಪವಿತ್ರತೆಗಾಗಿ ನಿಮ್ಮನ್ನು ಚೆಕ್ ಮಾಡಲಿ. ಆರ್ಡರ್ ಮಾಡುವುದೇ. ಇದರಲ್ಲಿ ಕೈಯನ್ನು ಎತ್ತುತ್ತಿಲ್ಲ, ಚೆಕ್ ಮಾಡುವ ಮಿಷನ್ ಇರುತ್ತದೆ. ಸ್ವಪ್ನದವರೆಗೂ ಅಪವಿತ್ರತೆ ಧೈರ್ಯವನ್ನಿಟ್ಟುಕೊಳ್ಳದಿರಲಿ. ಕುಮಾರಿಯರೂ ಸಹ ಇದೇ ರೀತಿ ಆಗಬೇಕು. ಕುಮಾರಿ ಅಂದರೆ ಪೂಜ್ಯ ಪವಿತ್ರ ಕುಮಾರಿ. ಕುಮಾರ ಹಾಗೂ ಕುಮಾರಿಯರು ಬಾಪ್ ದಾದಾರವರಿಗೆ ಪ್ರಾಮಿಸ್ ಮಾಡಲಿ, ನಾವೆಲ್ಲರೂ ಇಷ್ಟೊಂದು ಪವಿತ್ರ ಆಗಿದ್ದೇವೆ ಎಂದರೆ ಸ್ವಪ್ನದಲ್ಲಿಯೂ ಸಂಕಲ್ಪ ಬರುವುದಕ್ಕೆ ಸಾಧ್ಯವಿಲ್ಲ. ಆಗ ಕುಮಾರ ಕುಮಾರಿಯರ ಪವಿತ್ರತೆಯ ಸೆರೆಮನಿಯನ್ನು ಆಚರಿಸುತ್ತಾರೆ. ಈಗ ಸ್ವಲ್ಪ ಸ್ವಲ್ಪ ಇದ್ದಾರೆ. ಬಾಪ್ ದಾದಾರವರಿಗೆ ಇದು ಗೊತ್ತಿದೆ. ಅಪವಿತ್ರತೆಯ ಅವಿದ್ಯೆ ಆಗಿದ್ದೀರಿ, ಏಕೆಂದರೆ ಹೊಸ ಜನ್ಮ ತೆಗೆದುಕೊಂಡಿದ್ದೀರಲ್ಲವೇ? ಅಪವಿತ್ರತೆ ನಿಮ್ಮ ಹಿಂದಿನ ಜನ್ಮದ ವಿಚಾರ ಆಗಿದೆ. ಮರುಜೀವ ಜನ್ಮ, ಜನ್ಮವೇ ಬ್ರಹ್ಮಮುಖದಿಂದ ಪವಿತ್ರ ಜನ್ಮ ಆಗಿದೆ. ಅಂದ ಮೇಲೆ ಪವಿತ್ರ ಜನ್ಮದ ಮರ್ಯಾದೆ ಬಹಳ ಅವಶ್ಯಕತೆ ಇದೆ. ಕುಮಾರ ಕುಮಾರಿಯರು ಈ ಧ್ವಜವನ್ನು ಹಾರಿಸಬೇಕು. ಪವಿತ್ರ ಆಗಿದ್ದಾರೆ. ಪವಿತ್ರ ಸಂಸ್ಕಾರ ವಿಶ್ವದಲ್ಲಿ ಹರಡುತ್ತೇವೆ. ಈ ಪಣ ತೊಡುತ್ತೇವೆ. ಕುಮಾರಿಯರು ಕೇಳಿಸಿಕೊಂಡೀರಾ? ನೋಡಿ, ಕುಮಾರಿಯರು ಎಷ್ಟೊಂದು ಇದ್ದಾರೆ. ಈಗ ನೋಡುತ್ತೇನೆ, ಕುಮಾರಿಯರು ಈ ಶಬ್ದವನ್ನು ಹರಡುತ್ತಾರೋ ಅಥವಾ ಕುಮಾರರೋ. ಬ್ರಹ್ಮ ತಂದೆಯನ್ನು ಅನುಸರಣೆ ಮಾಡಿ. ಅಪವಿತ್ರತೆಯ ಹೆಸರು ಚಿಹ್ನೆ ಇಲ್ಲ.
ಬ್ರಾಹ್ಮಣ ಜೀವನ ಅಂದರೆ ಇದಾಗಿದೆ. ಮಾತೆಯರಲ್ಲಿಯೂ ಮೋಹ ಇದೆ ಅಂದ ಮೇಲೆ ಅಪವಿತ್ರತೆ ಇದೆ. ಮಾತೆಯರೂ ಸಹ ಬ್ರಾಹ್ಮಣರಲ್ಲವೇ? ಅಂದ ಮೇಲೆ ಮಾತೆಯರಲ್ಲಿಯೂ ಇರಬಾರದು, ಕುಮಾರಿಯರಲ್ಲಿಯೂ ಇರಬಾರದು, ಕುಮಾರರಲ್ಲಿಯೂ ಇರಬಾರದು, ಅದರ್ ಕುಮಾರ ಕುಮಾರಿಯರಲ್ಲಿಯೂ ಇರಬಾರದು. ಬ್ರಾಹ್ಮಣ ಅಂದರೇನೆ ಪವಿತ್ರ ಆತ್ಮ ಎಂದಾಗಿದೆ. ಒಂದು ವೇಳೆ ಅಪವಿತ್ರತೆಯ ಯಾವುದೇ ಕಾರ್ಯವಾಗುತ್ತದೆ ಎಂದರೆ ಇದು ಬಹಳ ದೊಡ್ಡದಾಗಿದೆ. ಈ ಪಾಪದ ಶಿಕ್ಷೆ ಬಹಳ ಕಠಿಣ ಆಗಿದೆ. ಇದಂತೂ ನಡೆದೇ ನಡೆಯುತ್ತದೆ, ಆ ರೀತಿ ತಿಳಿಯಬಾರದು. ಅಲ್ಪ ಸ್ವಲ್ಪ ಅಂತೂ ನಡೆಯುತ್ತದೆ ಅಲ್ಲ, ಇದು ಫಸ್ಟ್ ಸಬ್ಜೆಕ್ಟ್ ಆಗಿದೆ. ನವೀನತೆಯೇ ಪವಿತ್ರತೆಯದ್ದಾಗಿದೆ. ಬ್ರಹ್ಮ ತಂದೆಯವರು ಒಂದು ವೇಳೆ ನಿಂದನೆಗಳನ್ನು ಕೇಳಿದ್ದರೆ ಪವಿತ್ರತೆಯ ಕಾರಣಕ್ಕಾಗಿ ಆಗಿ ಹೋಯಿತು. ಈ ರೀತಿ ಬಿಡಿಸಿಕೊಳ್ಳುವುದಿಲ್ಲ. ಇದರಲ್ಲಿ ಹುಡುಗಾಟಿಕೆಯವರು ಆಗಬೇಡಿ. ಯಾರೇ ಬ್ರಾಹ್ಮಣರಾಗಿರಲಿ, ಸಮರ್ಪಿತರಾಗಿರಲಿ, ಸೇವಾಧಾರಿ ಆಗಿರಲಿ, ಪ್ರವೃತ್ತಿಯವರಾಗಿರಲಿ, ಈ ವಿಚಾರದಲ್ಲಿ ಧರ್ಮರಾಜನು ಬಿಡಲಾರ. ಬ್ರಹ್ಮ ತಂದೆ ಸಹ ಧರ್ಮರಾಜನಿಗೆ ಜೊತೆ ನೀಡುತ್ತಾರೆ. ಆದ್ದರಿಂದ ಕುಮಾರ ಕುಮಾರಿಯರು ಎಲ್ಲಿಯೇ ಇರಲಿ, ಮಧುಬನದಲ್ಲಿರಲಿ, ಸೇವಾ ಕೇಂದ್ರದಲ್ಲಿರಲಿ, ಆದರೆ ಇದರ ಪೆಟ್ಟು ಸಂಕಲ್ಪ ಮಾತ್ರ ಪೆಟ್ಟು ಸಹ ಬಹಳ ದೊಡ್ಡ ಪೆಟ್ಟಾಗಿದೆ. ಪವಿತ್ರ ಮನ್ ರಖೋ, ಪವಿತ್ರ ತನ್ ರಖೋ ಎಂಬ ಹಾಡನ್ನು ಹಾಡುತ್ತಾರಲ್ಲವೇ? ನಿಮ್ಮ ಹಾಡನ್ನು ಹಾಡುತ್ತಾರಲ್ಲವೇ? ಅಂದ ಮೇಲೆ ಮನಸ್ಸು ಪವಿತ್ರವಾಗಿದೆ ಎಂದರೆ ಜೀವನ ಪವಿತ್ರ ಆಗಿದೆ. ಇದರಲ್ಲಿ ಹುಡುಗಾಟಿಕೆಯವರು ಆಗಬೇಡಿ. ಅಲ್ಪ ಸ್ವಲ್ಪ ಮಾಡಿಬಿಟ್ಟರೆ ಏನು? ಸ್ವಲ್ಪ ಅಲ್ಲ, ಬಹಳ ಆಗಿದೆ. ಬಾಪ್ ದಾದಾ ಅಧಿಕೃತ ಸೂಚನೆಯನ್ನು ಕೊಡುತ್ತಿದ್ದಾರೆ. ಇದರಲ್ಲಿ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಇದರ ಲೆಕ್ಕಾಚಾರವನ್ನು ಚೆನ್ನಾಗಿ ತೆಗೆದುಕೊಳ್ಳುತ್ತಾರೆ ಯಾರೇ ಆಗಿರಲಿ. ಆದ್ದರಿಂದ ಎಚ್ಚರಿಕೆ, ಅಟೆನ್ಷನ್. ಎಲ್ಲರೂ ಗಮನದಿಂದ ಕೇಳಿಸಿಕೊಂಡಿದ್ದೀರಾ? ಎರಡೂ ಕಿವಿಗಳನ್ನು ತೆಗೆದು ಕೇಳಿಸಿಕೊಳ್ಳಬೇಕು.
ವೃತ್ತಿಯಲ್ಲಿಯೂ ಸ್ಪರ್ಶಿಸದಿರಲಿ, ದೃಷ್ಟಿಯಲ್ಲಿಯೂ ಸ್ಪರ್ಶವಾಗದಿರಲಿ. ಸಂಕಲ್ಪದಲ್ಲಿ ಇಲ್ಲದಿದ್ದಾಗ ವೃತ್ತಿ ದೃಷ್ಟಿ ಏನಂತೆ? ಏಕೆಂದರೆ ಸಂಪೂರ್ಣ ಪವಿತ್ರರಾಗಲು ಸಮಯ ಸಂಪನ್ನತೆಯ ಸಮೀಪ ಬರುತ್ತಿದೆ. ಅದರಲ್ಲಿ ಈ ವಸ್ತುವಂತೂ ಪೂರ್ತಿ ಬಿಳಿ ಕಾಗದದ ಮೇಲೆ ಕಪ್ಪು ಕಲೆ ಆಗಿದೆ. ಒಳ್ಳೆಯದು. ಎಲ್ಲರೂ ಎಲ್ಲಿಂದ ಬಂದಿದ್ದಾರೆ? ಎಲ್ಲ ಕಡೆಯಿಂದ ಬಂದಿರುವ ಮಕ್ಕಳಿಗೆ ಶುಭಾಶಯವಾಗಲಿ. ಒಳ್ಳೆಯದು. ಮನಸ್ಸನ್ನು ಆರ್ಡರ್ನಲ್ಲಿ ನಡೆಸಿ. ಕ್ಷಣದಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮನಸ್ಸು ತೊಡಗಲಿ, ನೆಲೆಸಲಿ. ಈ ಎಕ್ಸಸೈಸ್ ಮಾಡಿ. ಡ್ರಿಲ್. ಸರಿ, ಕೆಲವು ಸ್ಥಳದಲ್ಲಿ ಮಕ್ಕಳು ಕೇಳುತ್ತಿದ್ದಾರೆ, ನೆನಪನ್ನೂ ಸಹ ಮಾಡಿಕೊಳ್ಳುತ್ತಿದ್ದಾರೆ, ಕೇಳುತ್ತಲೂ ಇದ್ದಾರೆ. ಇದನ್ನು ಕೇಳಿಸಿಕೊಂಡು ಖುಷಿಯೂ ಆಗುತ್ತಿದ್ದಾರೆ. ವಿಜ್ಞಾನದ ಸಾಧನ ವಾಸ್ತವದಲ್ಲಿ ಸುಖ ನೀಡಲು ನೀವು ಮಕ್ಕಳಿಗಾಗಿಯೇ ಇದೆ. ನಾಲ್ಕು ಕಡೆಯ ಸರ್ವ ಖಜಾನೆಗಳಿಂದ ಸದಾ ಸಂಪನ್ನ ಮಕ್ಕಳಿಗೆ ಸದಾ ಖುಷಿಯಿಂದ ಅರಳಿರುವ ಖುಷಿಯ ಅದೃಷ್ಟಶಾಲಿ ಮುಖಪುಟ ಹಾಗೂ ನಡೆಯಿಂದ ಖುಷಿಯ ಹನಿಯನ್ನು ನೀಡುವಂತಹ ವಿಶ್ವ ಕಲ್ಯಾಣಕಾರಿ ಮಕ್ಕಳಿಗೆ ಸದಾ ಮನಸ್ಸಿನ ಮಾಲೀಕ ಆಗಿ ಏಕಾಗ್ರತೆಯ ಶಕ್ತಿಯ ಮೂಲಕ ಮನಸ್ಸನ್ನು ನಿಯಂತ್ರಣ ಮಾಡುವಂತಹ ಮಂಜೀತ್ ಜಗಜ್ಜೀತ್ ಮಕ್ಕಳಿಗೆ ಸದಾ ಬ್ರಾಹ್ಮಣ ಜೀವನದ ವಿಶೇಷತೆ ಪವಿತ್ರತೆಯ ವ್ಯಕ್ತಿತ್ವದಲ್ಲಿರುವಂತಹ ಪವಿತ್ರ ಬ್ರಾಹ್ಮಣ ಆತ್ಮಗಳಿಗೆ ಸದಾ ಡಬಲ್ ಲೈಟ್ ಆಗಿ ಫರಿಷ್ಠ ಜೀವನದಲ್ಲಿ ಬ್ರಹ್ಮ ತಂದೆಯನ್ನು ಅನುಸರಣೆ ಮಾಡುವಂತಹ ಆ ರೀತಿ ಬ್ರಹ್ಮ ತಂದೆ ಸಮಾನ ಮಕ್ಕಳಿಗೆ ಬಾಪ್ ದಾದಾರವರ ಸವಿ ನೆನಪು ಹಾಗೂ ನಮಸ್ತೆ. ನಾಲ್ಕು ಕಡೆ ಕೇಳುವಂತಹ, ನೆನಪು ಮಾಡಿಕೊಳ್ಳುವಂತಹ ಸರ್ವ ಮಕ್ಕಳಿಗೂ ಬಹಳ ಬಹಳ ಹೃದಯದ ಆಶೀರ್ವಾದಗಳ ಸಹಿತವಾಗಿ ನೆನಪು ಪ್ರೀತಿ. ಸರ್ವರಿಗೂ ನಮಸ್ತೆ. ಬಾಪ್ ದಾದಾರವರಿಗೂ ನಾವು ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಶುಕ್ರಿಯಾ ಬಾಬಾ, ಶುಕ್ರಿಯಾ. ವರದಾನ: ಸಾಕಾರ ತಂದೆಯನ್ನು ಅನುಸರಣೆ ಮಾಡಿ ನಂಬರ್ 1 ತೆಗೆದುಕೊಳ್ಳುವಂತಹ ಸಂಪೂರ್ಣ ಫರಿಷ್ಠೆ ಆಗಿರಿ. ನಂಬರ್ 1 ಬರುವ ಸಹಜ ಸಾಧನ ಯಾವ ನಂಬರ್ 1 ಬ್ರಹ್ಮ ಇದ್ದಾರೆ, ಅದೇ 1 ಅನ್ನು ನೋಡಿ.
ಅನೇಕರನ್ನು ನೋಡುವ ಬದಲು ಒಬ್ಬರನ್ನು ನೋಡಿ ಹಾಗೂ ಒಬ್ಬರನ್ನು ಅನುಸರಣೆ ಮಾಡಿ. ನಾನೇ ಫರಿಷ್ಠೆ ಎಂಬ ಈ ಮಂತ್ರವನ್ನು ಪರಿಪಕ್ವ ಮಾಡಿಕೊಳ್ಳಿ. ಆಗ ಅಂತರ ಅಳಿಸಿ ಹೋಗುತ್ತದೆ. ನಂತರ ವಿಜ್ಞಾನದ ಯಂತ್ರ ತನ್ನ ಕೆಲಸವನ್ನು ಶುರು ಮಾಡುತ್ತದೆ ಹಾಗೂ ತಾವು ಸಂಪೂರ್ಣ ಫರಿಷ್ಠೆ ದೇವತೆಯಾಗಿ ಹೊಸ ಜಗತ್ತಿನಲ್ಲಿ ಅವತರಿತರಾಗುತ್ತೀರಿ. ಅಂದ ಮೇಲೆ ಸಂಪೂರ್ಣ ಫರಿಷ್ಠೆ ಆಗುವುದು ಅಂದರೆ ಸಾಕಾರ ತಂದೆಯನ್ನು ಅನುಸರಣೆ ಮಾಡುವುದು. ಶ್ಲೋಗನ್: ಮಾನದ ತ್ಯಾಗದಿಂದ ಸರ್ವರ ಮಾನನೀಯರಾಗುವ ಭಾಗ್ಯ ಸಮಾವೇಶ ಆಗಿದೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಹೇಗೆ ಬಾಪ್ ದಾದಾರವರಿಗೆ ದಯೆ ಬರುತ್ತದೆ, ಅದೇ ರೀತಿ ತಾವು ಮಕ್ಕಳು ಸಹ ಮಾಸ್ಟರ್ ದಯಾಹೃದಯಿ ಆಗಿ ಮನಸ್ಸಿನ ಮೂಲಕ ತನ್ನ ವೃತ್ತಿಯಿಂದ ವಾಯುಮಂಡಲದ ಮೂಲಕ ಆತ್ಮಗಳಿಗೆ ತಂದೆಯ ಮೂಲಕ ಸಿಕ್ಕಿರುವ ಶಕ್ತಿಗಳನ್ನು ಕೊಡಿ. ಯಾವಾಗ ಸ್ವಲ್ಪ ಸಮಯದಲ್ಲಿ ಪೂರ್ಣ ವಿಶ್ವದ ಸೇವೆ ಸಂಪನ್ನ ಮಾಡಬೇಕಿದೆ, ತತ್ವಗಳ ಸಹಿತವಾಗಿ ಎಲ್ಲವನ್ನೂ ಪಾವನ ಮಾಡಬೇಕಿದೆ. ಅಂದ ಮೇಲೆ ತೀವ್ರ ವೇಗದಿಂದ ಸೇವೆ ಮಾಡಿ. ಓಂ ಶಾಂತಿ.